ನಮಸ್ತೆ ರೈತ ಬಾಂಧವರು, ನನ್ನ ಹೆಸರು ರಾಜೇಶ್. ನಾನು ICL ಕಂಪನಿಯಲ್ಲಿ ಪ್ರಾದೇಶಿಕ ಕೃಷಿ ವಿಜ್ಞಾನಿಯಾಗಿ ಕೆಲಸ ಮಾಡ್ತೀನಿ. ನಾನು ಈ ದಿನ ನಿಮಗೆ ಒಂದು ದಾಳಿಂಬೆ ಬೆಳೆಯ ಒಂದು ಸಲಹೆಯನ್ನು ಕೊಡ್ತೀನಿ. ಸೊ ನಮ್ಮ ICL ಕಂಪನಿಯ ಒಂದು ವಿಶಿಷ್ಟ ಉತ್ಪನ್ನ Nutrivant Fruit ಅಂದರೆ ಇದು ಒಂದು ಫರ್ಟಿವಾಂಟ್ ತಂತ್ರಜ್ಞಾನ ಇರುವಂತಹ ಒಂದು ಉತ್ಪನ್ನ. Nutrivant Fruit 12 5 27 + 8 CaO, 12% ಸಾರಜನಕ, 5% ರಂಜಕ, 27 ಪೊಟ್ಯಾಶ್, 8 ಕ್ಯಾಲ್ಸಿಯಂ ಆಕ್ಸೈಡ್ ರೂಪದಲ್ಲಿ ಇರುತ್ತೆ. ಸೊ ಇದು ಅಲ್ಲದೇನೆ ಮೂರು ವಿಶಿಷ್ಟ ತಂತ್ರಜ್ಞಾನ ಅಂದರೆ ಫರ್ಟಿವಾಂಟ್ ತಂತ್ರಜ್ಞಾನದಲ್ಲಿ ಇದರಲ್ಲಿ ಸ್ಪ್ರೆಡ್ಡರ್, ಸ್ಟಿಕ್ಕರ್, ಹ್ಯೂಮಿಕ್ಟೆಂಟ್ ಮೂರು ತಂತ್ರಜ್ಞಾನ ಇದೆ. ಸ್ಪ್ರೆಡ್ಡರ್ ಅಂದರೆ ನಾವು ಸ್ಪ್ರೇ ಮಾಡಿದಾಗ ಎಲೆಗಳ ಮೇಲೆ ಸರಾಗವಾಗಿ ಹರಡುತ್ತೆ, ಸ್ಟಿಕ್ಕರ್ ಎಲೆಗಳ ಮೇಲೆ ಅಂಟ್ಕೊಳ್ಳೋ ಥರ ಮಾಡುತ್ತೆ, ಹ್ಯೂಮಿಕ್ಟೆಂಟ್ ಅಂದರೆ ನಾವು ಸ್ಪ್ರೇ ಮಾಡಿದ ಮೇಲೆ ಬಿಸಿಲಿನ ವಾತಾವರಣ ಆದರೆ ಅಥವಾ ಏನಾದರೂ ಟೆಂಪರೇಚರಲ್ಲಿ ವೇರಿಯೇಷನ್ ಆದರೆ ಸೊ ಎಲೆಯ ಭಾಗವನ್ನು ಮತ್ತೆ ರೀವೆಟ್ ಮಾಡಿ ನಾವು ಸಿಂಪಡಣೆ ಮಾಡಿದಂಥ ಒಂದು ಪೋಷಕಾಂಶವನ್ನ ಮತ್ತೆ ಗಿಡಕ್ಕೆ ಸಿಗೋ ಥರ ಮಾಡುತ್ತೆ. ಸೊ ಈ ಒಂದು ಸ್ಪ್ರೇನ ಮಾಡಿದ್ರೆ 14 ದಿನಗಳವರೆಗೆ ಒಂದು ಪೋಷಕಾಂಶ ಲಭ್ಯತೆ ಇರುತ್ತೆ. ಸೊ ಈ ಒಂದು ಉತ್ಪನ್ನನ ನೀವು 1 ಲೀಟರ್ ನೀರಿಗೆ 5 ಗ್ರಾಮ್ ಅಂದರೆ ಒಂದು ಬ್ಯಾರಲ್ ನೀರಿಗೆ 1 kg ಉತ್ಪನ್ನನ ನೀವು ಹಾಕಬೇಕಾಗುತ್ತೆ. ಸೊ ಯಾವುದೇ ರೀತಿಯ ನೀವು ಪೆಸ್ಟಿಸೈಡು, ಫಂಗಿಸೈಡ್ ಜೊತೆಗೆ ಮಿಕ್ಸ್ ಮಾಡಿ ಸ್ಪ್ರೇ ಮಾಡ್ಬೋದು. ಕಾಪರು ಮತ್ತು ಸಲ್ಫರು ಇದ್ರ ಜೊತೆಗೆ ಯಾವುದೇ ಕಾರಣಕ್ಕೂ ಮಿಕ್ಸ್ ಮಾಡೋಂಗಿಲ್ಲ. ಸೊ ಈ ಒಂದು ಉತ್ಪನ್ನನ ನಾವು ಸ್ಪ್ರೇ ಮಾಡೋದ್ರಿಂದ ಏನಂದ್ರೆ ಇದರಲ್ಲಿ ಕ್ಯಾಲ್ಸಿಯಂ ಆಕ್ಸೈಡ್ 8% ಕ್ಯಾಲ್ಸಿಯಂ ಆಕ್ಸೈಡ್ ರೂಪದಲ್ಲಿ ಇರುತ್ತೆ. ಸೊ ನಾವು ದಾಳಿಂಬೆಯಲ್ಲಿ ನೋಡ್ಬೋದು, ಕಾಯಿ ಸೀಳ್ ಬಿಡ್ತಾ ಇರುತ್ತೆ. ಮತ್ತೆ ಆ ಟೈಮಲ್ಲಿ ವಾತಾವರಣ ಏನಾದರೂ ಇದ್ದಿದ್ರೆ ನಾವು ನೈಟ್ರೋಜನ್ನು ಕ್ಯಾಲ್ಸಿಯಂ ಕೊಡೋದಕ್ಕೆ ತೊಂದರೆ ಆಗುತ್ತೆ. ಸೊ ಕಾಯಿಗಳು ಸೀಳ್ಬಿಡುತ್ತೆ, ಇಲ್ಲ ಕಾಯಿಗಳು ಡ್ರಾಪ್ ಆಗುತ್ತೆ. ಇಂಥ ಒಂದು ಡಿಫಿಷಿಯನ್ಸಿನ ನಾವು ತಡೆಗಟ್ಟಬಹುದು. ಮತ್ತೆ ಒಂದು ಕ್ಯಾಲ್ಸಿಯಂ ಇಂದ ಕೋಶಗಳ ವಿಭಜನೆಯಾಗಿ, ಸೊ ಇದರಲ್ಲಿ 27% ಪೊಟ್ಯಾಶ್ ಇರೋದ್ರಿಂದ ಮತ್ತೆ ಕ್ಯಾಲ್ಸಿಯಂ ಇರೋದ್ರಿಂದ ಕೋಶಗಳ ವಿಭಜನೆಯಾಗಿ ಕಾಯಿನಲ್ಲಿ ಚೆನ್ನಾಗಿ ಒಂದು ಸೈಜ್ ಬರುತ್ತೆ, ಮತ್ತೆ ಒಂದು ಕಲರನ್ನು ಚೆನ್ನಾಗಿ ಬರುತ್ತೆ, ರೋಗ ನಿರೋಧಕ ಶಕ್ತಿನೂ ಜಾಸ್ತಿ ಆಗುತ್ತೆ. ಸೊ ದಯವಿಟ್ಟು ರೈತ ಬಾಂಧವರು 1 ಲೀಟರ್ ನೀರಿನಲ್ಲಿ 5 ಗ್ರಾಮ್ನಂತೆ ನೀವು ಈ ಒಂದು ಇದನ್ನ ಸ್ಪ್ರೇ ಮಾಡ್ಬೋದು. ಧನ್ಯವಾದಗಳು.